ಮತ್ತೆ
ಏನು ಕತೆ ಹೇಳ್ಬೇಕು ನೀವೇ? ಯಾವಾಗಣ ಏನು ನಡೀತಾ ಇದೆ?
ನಂದು ಮನದ ಕಡಲು, ನಿಂದು ವಿಷ್ಣುಪ್ರಿಯ.
ನಂದು ವಿಷ್ಣುಪ್ರಿಯ. 21 ಫೆಬ್ರವರಿ.
ಫೆಬ್ರವರಿ 21. ನಾನು 4 ಸತಿ ಹೇಳು, February 21, February 21, February 21.
February 21, 21, 21.
Vishnupriya.
Vishnupriya. ಏನಣ್ಣ ವಿಷ್ಣುಪ್ರಿಯ ಅಂದ್ರೆ ನಿಮ್ಗೆ ಅನ್ಸುತ್ತೆ?
ನಾನೀಗ ನೀನು ತೋರಿಸಿದ ಟ್ರೈಲರ್ ಆಧಾರದಲ್ಲಿ ನಿನ್ನ ಹೆಸರು ವಿಷ್ಣು, ಹುಡುಗಿ ಹೆಸರು ಪ್ರಿಯಾ ಅಂತ ಅನ್ಕೋತೀನಿ.
ಕರೆಕ್ಟು, 100%.
ಕರೆಕ್ಟ್.
ಟ್ರೈಲರು ಚೆನ್ನಾಗಿತ್ತ? ಡಬ್ಬಾ ಥರ ಇತ್ತ? ತುಂಬ ಚೆನ್ನಾಗಿತ್ತ?
ಇಲ್ಲ, ನೀನು ನಿನ್ನ ಹಿನ್ನೆಲೆ, ನೀನು ಎಷ್ಟು ಆಸಕ್ತಿ ಇದೆ ಆ್ಯಕ್ಟಿಂಗು ಎಲ್ಲದೂ ಕಾಣಿಸುತ್ತೆ ಅದರಲ್ಲಿ. ಅಂದರೆ ಈಗ ನಾರ್ಮಲಿ ನಾನು ಒಬ್ಬ ಟೆಕ್ನಿಷಿಯನ್ನು, ಮತ್ತೊಂದು ಮಗದೊಂದು ಅನ್ನೋ ಥರ ಎಷ್ಟೇ ನಾನು ಝೂಮ್ ಹಾಕಿ ನೋಡಿದ್ರು ಮೊದಲು ನಮ್ಮಂಥ ಎಡವಟ್ಟುಗಳಿಗೆ ಮಿಸ್ಟೇಕ್ಗಳೇ ಕಣ್ಣಿಗೆ ಹೋಗ್ತವೆ. ಆ ಥರ ಏನೂ ಅನ್ನಿಸ್ಲಿಲ್ಲ. ಇನ್ನು ಇನಿಷಿಯಲ್ ಸ್ಟೇಜ್ದು ತೋರಿಸಿದೆ, ಅದು ಕರೆಕ್ಟ್ ದಿಕ್ಕಲ್ಲಿದೆ.
ಹಾಂ.
ಸಿನಿಮಾಟೋಗ್ರಫಿ ನನಗೆ ತುಂಬ ಇಷ್ಟ ಆಯಿತು. ನಿನ್ನ ಪ್ರತಿ ಕ್ಲೋಸಪ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಅಂದರೆ ಮುಂದಿನ ಸಿನಿಮಾದಲ್ಲಿ ಅವಕಾಶ ಏನೋ ಸಿಗೋ ಭಾಗ್ಯ ನನಗಿದೆ ಅಂತ ಅನ್ಕೊ.
ಖಂಡಿತನಪ್ಪ, ನಾವು ಯಾವಾಗಲೂ ಮಾಡಬೇಕಿತ್ತು. ನಿಮ್ಮ ಅಪ್ಪ ಓಡೋಗ್ಬಿಟ್ರು.
ಯಾವಾಗಲೂ ಬೇಡ, ಇವಾಗ ನಾವು ಬೇರೆ ಬೇರೆ ಕರ್ಕೊಂಬರೋಣ ಪ್ರೊಡ್ಯೂಸರ್ನ.
ಆಯ್ತು, ಕರ್ಕಪ್ಪ. ಆ ಕೊಬ್ಬರಿ ಬಜೆಟ್ ಡ್ಯಾಪಲ್ಲಿ ಅವ್ರ ಥರ ಒಂದು ಎರಡು ಬಾತ್ ತಗೋತಾ ಇದ್ದು, ಸೂಪರ್ ಡೂಪರ್ ಇರೋದು, ಸೂಪರ್ ಡೂಪರ್ ಇಟ್ಟು. ಜೈ ಮಂಜಣ್ಣ.
ಸೊ ಇವತ್ತಿನ ದಿವಸಕ್ಕೊಂದು ಟ್ರೂ ಲವ್ ಅನ್ನೋದು ನನಗಂತೂ ಯೂತ ಕಾಣಿಸ್ತಲ್ಲ ಅಣ್ಣ. ಅದಕ್ಕೆ ಸಿನಿಮಾದಲ್ಲಿ ಏನೋ ತೋರ್ಸೋಣ ಅಂತ ಒಂದು ನಂಬಿಕೆ.
ಈ ಲವ್ ಅಂದ್ರೆ ಏನ್ ಗೊತ್ತೇನಾ, ಪ್ರಪಂಚದಲ್ಲಿರೋ ಎಲ್ಲ ಹುಡುಗಿರನ್ನು ನಾವು ರಿಜೆಕ್ಟ್ ಮಾಡಿ ಯಾರೋ ಒಬ್ಬಳನ್ನ ನಾವು ತುಂಬಾ ಇಷ್ಟಪಡ್ತೀವಿ, ಅವಳು ನಮ್ಮನ್ನ ರಿಜೆಕ್ಟ್ ಮಾಡ್ಬಿಡ್ತಾರೆ.
ಆ ರಿಜೆಕ್ಟ್ ಮಾಡಿದ ನಾವು ತಡ್ಕೊಳಕ್ಕಾಗದೆ ಹತ್ತಿ ಕರ್ದಿ ಜೀವನ ಹಾಳು ಮಾಡ್ಕೋತೀವಿ.
ಅದು ಸಿಂಕ್ ಆಗಬೇಕು. ಸುಮಾರು ಜನರದ್ದು ಸಿಂಕ್ ಆಗ್ತದೆ, ಸುಮಾರು ಜನರದ್ದು ಸಿಂಕ್ ಆಗದೆ ಎಲ್ಲ ಒಂದಿಷ್ಟು ಸೆಕೆಂಡ್ ಹ್ಯಾಂಡ್ ಥರ್ಡ್ ಹ್ಯಾಂಡ್ ಗಾಡಿಗಳ ಥರ ಇಬ್ರು ಯಾರ್ಯಾರನ್ನೂ ಕಟ್ಕೋತಾರೆ. ಆ ಥರದ್ದು ಆಗೋಗಿದೆ ಕಾಲ. ಮುಂಚೆನೂ ಹಾಗೆ ಇತ್ತಂತೆ ಕಾಲ, ಅಷ್ಟೊಂದು ಪ್ರಚಾರ ಆಗ್ತಿರ್ಲಿಲ್ಲ. ಇವಾಗ
ಪ್ರಚಾರ ಹೆಚ್ಚಿನ ಮಟ್ಟದಲ್ಲಿ ಆಗ್ತಾ ಇದೆ.
ಇಂಟರ್ನೆಟ್ ಯುಗ, ಮಾಹಿತಿ ಕ್ರಾಂತಿಯಿಂದಾಗಿ ಎಲ್ಲ ಆಚೆ ಬಂದ್ಬಿಡ್ತವೆ. ನಿನ್ನ ಮ್ಯಾವರ್ ಇಟ್ಟಿದ್ದೀನ ಆ ಥರ?
ನಂದೆಲ್ಲ ಡಿಲೀಟ್ ಮಾಡ್ಬಿಟ್ಟಣ, ಎಲ್ಲ ಇತ್ತು, ಅದನ್ನು ತೆಗೆದು ಆಕ್ಟಿಂಗ್ ಹಾಕಿಟ್ಟಿದ್ದೀನಿ.
ಸೊ ಈಗ ತುಂಬಾ ಸಿಂಗಲ್ ಆಗಿ ಆರಾಮಾಗಿದೆಯಾ ಅಂತ ಆಯ್ತು.
ಸಿಂಗಲ್ ಆರಾಮಾಗಿ ಮಿಂಗಲ್ ಆಗೋದು ಬೇಡ ಅಂತ ಇದ್ದೀರಣ್ಣ ಆರಾಮಾಗಿ.
ಲವ್ವು ಯಾವತ್ತಿದ್ರು ಅದೊಂದು ಅಕ್ಷಯ ಪಾತ್ರೆ ಸಿನಿಮಾದವರಿಗೆ. ಲವ್ ಸ್ಟೋರಿಗಳೇ ಈ ಇಡೀ ಸಿನಿಮಾ ಪ್ರಪಂಚದ ಇತಿಹಾಸದಲ್ಲಿ ರಾಮ್ ಕಾಮ್ಗಳು ಅಂತ ಏನು ಕರಿತೀವಿ, ಲೈಟ್ ಹಾರ್ಟೆಡ್ ಲವ್ ಸ್ಟೋರೀಸು, ಇವನ್ನೆಲ್ಲ ಮನೆ ಮಂದಿ, ಮಕ್ಕಳು, ದೊಡ್ಡವರು ಎಲ್ಲರೂ ಒಟ್ಟಿಗೆ ಕೂತು ಕೂತು ಮನೇಲಾಗಲಿ ಥಿಯೇಟ್ರಿಗಾಗಲಿ ಬಂದು ನೋಡೋಂಥದ್ದೊಂದು ಸಂಭ್ರಮದ ವಾತಾವರಣ ಕ್ರಿಯೇಟ್ ಆಗುತ್ತೆ ಲವ್ ಸ್ಟೋರೀಸಲ್ಲಿ.
Love story.
ಯಾಕಂದ್ರೆ ಒಬ್ಬಿಲ್ಲ ಒಬ್ಬ ಮನುಷ್ಯ ಒಂದು ಲವ್ವಲ್ಲಿ ಬಿದ್ದಿರ್ತಾನೆ, ಇಲ್ಲ ಒದೆ ತಿಂದಿರ್ತಾನೆ, ಇಲ್ಲ ಅವ್ರನ್ನೇ ಕಟ್ಕೊಂಡಿರ್ತಾನೆ, ಇಲ್ಲ ಒಂದು ಹುಡುಗಿಗೆ ಒಂದು ಲವ್ ಆಗಿರುತ್ತೆ, ಒಂದು ಇನ್ಫ್ಯಾಚುಯೇಷನ್ ಆಗಿರುತ್ತೆ, ಏನೋ ಒಂದು ಬದುಕಲ್ಲಿ ಪ್ರೀತಿ ತುಂಬ ದೊಡ್ಡ ಪಾತ್ರ ನಿರ್ವಹಿಸ್ತದೆ.
ಕರೆಕ್ಟ್.
ಆ ಕಾರಣಕ್ಕೆ ಲವ್ ಸ್ಟೋರಿಗಳಿಗೆ ಒಂದು ಇತಿಹಾಸ ಕ್ರಿಯೇಟ್ ಆಗಿದೆ. ಯಾಕಂದ್ರೆ ನೀನು ದಿನ ರೋಡಲ್ಲಿ ಆ್ಯಕ್ಷನ್ ಮಾಡೋಕ್ಕಾಗಲ್ಲ, ಯಾರಿಗೋ ಹೊಡೆದಾಡ್ಕೊಂಡು ಓಡಾಡೋಕ್ಕಾಗಲ್ಲ. ಆ್ಯಕ್ಷನ್ ಸಿನಿಮಾಗಳಿಗೆ ಅದರದ್ದೇ ಆದ ಪವರ್ ಇರುತ್ತೆ, ಅವೇನು ಕಮ್ಮಿ ಅಲ್ಲ.
ಕರೆಕ್ಟ್.
ಬಟ್ ಲವ್ ನಮ್ಮ ಒಳಗಡೆನೇ ಇರೋದು ಅದು. ಹಂಗಾಗಿ ಹೋಗಿ ಅವು ಇಷ್ಟ ಆಗ್ತವೆ. ಅದರಲ್ಲಿ ಒಂದು ಹೆಜ್ಜೆ ಇಟ್ಟಿದ್ಯಾ, ಚೆನ್ನಾಗಿ ಮಾಡಿದ್ಯಾ, ಹುಡುಗಿ ಚೆನ್ನಾಗಿ ಮಾಡಿದ್ದಾಳೆ, ಡೈರೆಕ್ಟ್ರು ಅನುಭವಸ್ಥರು, ತಂದೆ ನಿರ್ಮಾಪಕರು ಅನುಭವಸ್ಥರು, ಎಲ್ಲ ಸೇರಿ ಒಂದು ಏನೋ ಒಂದು ಹೆಜ್ಜೆ ಗುರುತು ಮೂಡಲಿ, ಜನ ಬಾಚಿ ತಪ್ಕೊಳ್ಳಿ ನಿಮ್ಮ ಎಲ್ಲರನ್ನು, ನಿಮ್ಮ ಇಡೀ ತಂಡವನ್ನು ಅನ್ನೋದು ಒಬ್ಬ ಕನ್ನಡಿಗನಾಗಿ, ಒಬ್ಬ ಪ್ರೇಕ್ಷಕನಾಗಿ ನನ್ನ ಹಾರೈಕೆ ಕಣ.
Thank you ಅಣ್ಣ, ತುಂಬ ತುಂಬ ಖುಷಿ.
ಜೈ ವಿಷ್ಣುಪ್ರಿಯ. ನೋಡಿ, ಥಿಯೇಟರ್ಗೆ ಬಂದು ನೋಡಿ, ಆನಂದಿಸಿ, ಇಡೀ ತಂಡವನ್ನು ಹರಸಿ ಅಂತ ತಂಡದ ಪರವಾಗಿ, ತಂಡಕ್ಕೆ ತುಂಬ ಪರಿಚಿತನಾಗಿ, ಕನ್ನಡಿಗನಾಗಿ ಕೇಳ್ಕೊತೇನೆ. ಜೈ ವಿಷ್ಣುಪ್ರಿಯ, ನಮಸ್ಕಾರ.